Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಪುದೀನ ದೋಸೆ ಮಾಡೋದನ್ನು ತೋರಿಸ್ತೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ತೆಂಗಿನಕಾಯಿ ಚಟ್ನಿ ಮಾಡೋದನ್ನು ತೋರಿಸ್ತೀನಿ. ಕೋಕೋನಟ್ ಚಟ್ನಿ ಇವೆರಡಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದಂತ ನಾನೀಗ ತೋರಿಸ್ಕೊಡ್ತೀನಿ ನೋಡಿ. ಪುದೀನ ದೋಸೆಗೆ ಬೇಕಾಗಿರುವಂಥ ಪದಾರ್ಥಗಳು: ಪುದೀನ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಒಂದು ಟೊಮೊಟೊ, 2 ಈರುಳ್ಳಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ, ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿರೋಂಥ ಮೆಣಸಿನ್ಕಾಯಿ, ಮತ್ತು ಚಟ್ನಿಗೆ ಹುಣಸೆಹಣ್ಣು, ತೆಂಗಿನಕಾಯಿ. ಈ ಮೆಣಸಿನ್ಕಾಯಿನೇ ಯೂಸ್ ಆಗುತ್ತೆ. ಮತ್ತು ದೋಸೆ ಹಿಟ್ಟಾದರೂ ಪರವಾಗಿಲ್ಲ, ಇಡ್ಲಿ ಹಿಟ್ಟಾದರೂ ಪರವಾಗಿಲ್ಲ, ಎರಡರಲ್ಲೂ ಮಾಡ್ಬೋದು, ದೋಸೆ ಚೆನ್ನಾಗಿರುತ್ತೆ. ಮೊದಲಿಗೆ ನಾವು ಈ ಪುದೀನ ಪೇಸ್ಟ್ ಮಾಡ್ಕೋಬೇಕು ನೋಡಿ. ಪುದೀನ, ಮೆಣಸಿನ್ಕಾಯಿ, ಈರುಳ್ಳಿ, ಟೊಮಾಟೊ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಇದ್ದರೆ ಸಾಕು. ಈಗ ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ತೀನಿ ನೋಡಿ. ಈ ರೀತಿ ಇರಬೇಕು. ಈಗ ಚಟ್ನಿ ರೆಡಿ ಮಾಡ್ಕೊಳ್ಳೋಣ ನೋಡಿ. ತೆಂಗಿನಕಾಯಿ, ಎಣ್ಣೆಯಲ್ಲಿ ಹುರಿದಿರುವಂಥ ಮೆಣಸಿನ್ಕಾಯಿ, ಹುಣಸೆಹಣ್ಣು, ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ ನೋಡಿ. ಚಟ್ನಿ ಕೂಡ ನುಣ್ಣಗೆ ರುಬ್ಕೊಂಡಿದ್ದೀನಿ. ಆಲ್ರೆಡಿ ಮೆಣಸಿನ್ಕಾಯಿ ಫ್ರೈ ಮಾಡೋವಾಗ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು ಹಾಕಿ ಒಗ್ಗರಣೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಚಟ್ನಿಗೆ ಒಗ್ಗರಣೆ ಹಾಕ್ತೀನಿ. ನಾವು ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ಳೋವಾಗಲೇ ಸಾಸಿವೆ ಮತ್ತು ಕರಿಬೇವು ಹಾಕಿದ್ರೆ ಒಗ್ಗರಣೆ ರೆಡಿ ಆಗಿಬಿಡುತ್ತೆ. ಈಗ ಚಟ್ನಿ ಇದು ರೆಡಿಯಾಗಿದೆ ನೋಡಿ. ಚಟ್ನಿಗೆಲ್ಲ ಒಗ್ಗರಣೆ ಹಾಕಿದ್ದಾಗಿದೆ. ಈಗ ಇದಕ್ಕೆ ಪುದೀನ ಮಸಾಲೆಗೆ ಈಗ ನಿಂಬೆಹಣ್ಣು ಹಿಂಡಬೇಕು. ಒಂದು ಅರ್ಧ ನಿಂಬೆಹಣ್ಣು ರಸ ಹಾಕಿದ್ರೆ ಟೇಸ್ಟು ಸೂಪರಾಗಿರುತ್ತೆ. ಈಗ ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಒಂದು ಅರ್ಧ ನಿಂಬೆಹಣ್ಣು ರಸ ಹಾಕಿದ್ರೆ ಸಾಕು. ನಿಂಬೆಹಣ್ಣು ರಸ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಹೆಂಚಿಡ್ತಾ ಇದ್ದೀನಿ ದೋಸೆಗೆ ನೋಡಿ. ಹೆಂಚಿಟ್ಟಿದ್ದೀನಿ. ಹೆಂಚು ಸ್ವಲ್ಪ ಕಾದಿದ ಮೇಲೆ ಒಂದು ಸ್ವಲ್ಪ, ತುಂಬ ಜಾಸ್ತಿ ಹಾಕೋಕ್ಕೆ ಹೋಗ್ಬಾರ್ದು ಎಣ್ಣೆ ಹಾಕಿ ಈಗ ದೋಸೆ ಹಾಕ್ತಾಯಿದ್ದೀನಿ. ಸ್ವಲ್ಪ ದೋಸೆ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಎರಡೆರಡು ಸೌಟು ಹಾಕ್ಬಿಟ್ಟಿದ್ದೇನೆ. ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಮಾಡಿ ಈಗ ತಟ್ಟೆ ಮುಚ್ಚಿ ಇದನ್ನು ಒಂದೇ ಒಂದು ನಿಮಿಷ ಅದನ್ನು ಬೇಯೋದಕ್ಕೆ ಬಿಡಬೇಕು. ಪೂರ್ತಿಯಾಗಿ ಮೇಲ್ಗಡೆ ಡ್ರೈ ಆಗೋ ತನಕನೂ ಅದನ್ನು ಬೇಯಿಸ್ಕೋಬೇಕು ನೋಡಿ. ಆಗಿದೆ ನೋಡಿ. ಈ ರೀತಿ ಮೇಲ್ಗಡೆ ಡ್ರೈ ಆಗಿ ಇರಬೇಕು. ಆಗಲೇ ನಾವು ಆ ಪುದೀನ ಮಸಾಲೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ. ಈಗ ಒಂದೆರಡು ಸ್ಪೂನು ಪುದೀನ ಮಸಾಲೆ ಹಾಕಿ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಬೇಕು ನೋಡಿ. ಈ ರೀತಿ 2 ಸ್ಪೂನ್ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು ನೋಡಿ. ದೋಸೆ ಪೂರ್ತಿಯಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೋಬೇಕು.
ತುಂಬ ಚೆನ್ನಾಗಿರುತ್ತೆ ಈ ರೀತಿ ದೋಸೆ, ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈಗ ಸುತ್ತೂರ ಸ್ವಲ್ಪ ಎಣ್ಣೆ ಹಾಕಬೇಕು, ಸುತ್ತೂ ಹಾಕಬೇಕು ಮತ್ತು ಮೇಲ್ಗಡೆ ಕೂಡ ಎಣ್ಣೆ ಹಾಕಬೇಕು. ಈಗ ಎಣ್ಣೆ ಹಾಕಿ ತಟ್ಟೆ ಮುಚ್ಚಿ ಅದನ್ನು ಒಂದೇ ಒಂದು ನಿಮಿಷ ಅದನ್ನು ಬೇಯಿಸ್ಕೋಬೇಕು. ಆ ಒಂದು ಹಸಿ ಮಸಾಲೆ ರುಬ್ಬಿರ್ತೀವಲ್ವ, ಅದೆಲ್ಲ ಚೆನ್ನಾಗಿ ಗಮ್ಮಂತ ಫ್ಲೇವರ್ ಬರುತ್ತೆ. ನೋಡಿ ಈಗ ಆಗಿದೆ. ಇವಾಗ ಒಂದೇ ಸೈಡು ಇದನ್ನು ಫ್ರೈ ಮಾಡೋದು. ನೋಡಿ ಈ ರೀತಿ ಇರುತ್ತೆ. ಈಗ ಇದನ್ನು ತೆಗೆದು ಇನ್ನೊಂದು ಹಾಕ್ತೀನಿ. ನೋಡಿ ಇಷ್ಟ ಆದರೆ ಸಾಕು. ನೋಡಿ ಮತ್ತೆ 2 ಸೌಟು ಹಾಕಿ ಅದನ್ನು ನಾನು ಸ್ವಲ್ಪ ದಪ್ಪನೇ ಮಾಡ್ಕೊಳ್ತಾ ಇದ್ದೀನಿ. ತೆಳುವು ಕೂಡ ಬೇಕಂದರೆ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಎಲ್ಲ ಹರಡ್ಮೇಲೆ ಈಗ ತಟ್ಟೆ ಮುಚ್ಚಿ ಇದನ್ನು ಇಡಬೇಕು 1 ನಿಮಿಷ. ಈಗ 1 ನಿಮಿಷ ಆಗಿದೆ. ಈಗ ತಟ್ಟೆ ತೆಗಿತೀನಿ. ನೋಡಿ ಮೇಲ್ಗಡೆ ಎಲ್ಲ ಈ ರೀತಿ ಡ್ರೈ ಆಗಿರುತ್ತೆ. ಈಗ ನಾನು ಪುದೀನ ಮಸಾಲೆನ ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನು ಮಸಾಲೆ ಹಾಕಿ ಅದನ್ನೆಲ್ಲ ಪೂರ್ತಿಯಾಗಿ ಸ್ಪ್ರೆಡ್ ಮಾಡಬೇಕು. ಈ ರೀತಿ ಒಂದು ಟೈಮು ಮಾಡಿ ನೀವು ಟ್ರೈ ಮಾಡಿ ತುಂಬ ಇಷ್ಟಪಡ್ತೀರ. ಮತ್ತೆ ಮತ್ತೆ ದೋಸೆ ಹಿಟ್ಟಾಗಲಿ ಇಡ್ಲಿ ಹಿಟ್ಟಾಗಲಿ ಇದ್ದಾಗ ಈ ರೀತಿ ಮಾಡಿಕೊಂಡು ತಿನ್ನೋ ಅಂಥ ಆಸೆ ಆಗುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ ಈ ರೀತಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಬೇಕು. ಈಗ ತಟ್ಟೆ ಮುಚ್ಚಿ ಇದನ್ನು 1 ನಿಮಿಷ ಬೇಯಿಸ್ಕೋಬೇಕು. ನೋಡಿ 1 ನಿಮಿಷ ಆಗಿದೆ. ಈಗ ತೆಗೆದ ಮೇಲೆ ಸುತ್ತೂರ ಎಣ್ಣೆ ಹಾಕಬೇಕು, ಮೇಲ್ಗಡೆ ಕೂಡ ಎಣ್ಣೆ ಹಾಕಬೇಕು. ನೋಡಿ ಈ ರೀತಿ ಎರಡು ಕಡೆಯೂ ಚೆನ್ನಾಗಿ ಎಣ್ಣೆ ಹಾಕಬೇಕು. ಈ ರೀತಿ ಎಣ್ಣೆ ಹಾಕ್ಬಿಟ್ಟು ಅದನ್ನು ಬೇಯಿಸ್ಕೋಬೇಕು. ನೋಡಿ ಗಮ್ಮಂತ ಫ್ಲೇವರು ಸೂಪರಾಗಿ ಬರ್ತಾಯಿದೆ. ಈಗ ಇದು ರೆಡಿ ಆಗಿದೆ. ನೋಡಿ ಈ ರೀತಿ ಬಣ್ಣ ಬರಬೇಕು. ನೋಡಿ ಇವಾಗ ಆಗಿದೆ. ಈಗ ಸರ್ವಿಂಗ್ ಪ್ಲೇಟ್ ತೆಗಿತೀನಿ. ನೋಡಿ ತುಂಬ ರುಚಿಕರವಾದ ಪುದೀನ ದೋಸೆ ರೆಡಿಯಾಗಿದೆ. ಜೊತೆಯಲ್ಲಿ ಕಾಯಿ ಚಟ್ನಿ ಸೂಪರಾಗಿರುತ್ತೆ, ಎರಡಕ್ಕೂ ಕಾಂಬಿನೇಷನು. ಈ ರೀತಿ ನೀವು ಒಂದು ಸಾರಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.